ಲೈಫಲ್ಲಿ ಒಂದು ಪರ್ಪಸ್ ಅನ್ನೋದು ಇರುತ್ತೆ. ಆ ಪರ್ಪಸ್ ನ ಐಡೆಂಟಿಫೈ ಮಾಡಿ ಸಕ್ಸಸ್ ಆಗೋ ಕರ್ತವ್ಯ ನಮ್ದು ಬ್ರೋ. ಸಾಧನೆ ಇಲ್ದಿರ ಸತ್ರೆ ಅದು ನಮ್ಮ ಒಂದು ಸಾವಿಗೆ ಅವಮಾನ ಬ್ರೋ. ಹಾಗೆ ಆದರ್ಶ ಇಲ್ದಿರ ಹೇಗಂದ್ರೆ ಆಗಿ ಎರ್ರಾ ಬಿರಿ ಬದುಕಿದ್ರೆ ಅದು ಒಂದು ನಮ್ಮ ಬದುಕಿಗೆ ಅವಮಾನ. ಮಾರ್ಗದರ್ಶನ ನೀಡೋರಿಲ್ಲ ಅಂದ್ರೆ ಏನಂತೆ ಬ್ರೋ, ನೀನಲ್ಲಿ ಒಂದು ಹೊಸ ಮಾರ್ಗನ ಕ್ರಿಯೇಟ್ ಮಾಡೋ ತಾಕತ್ತು, ಧೈರ್ಯ ಇದ್ರೆ ಈ ಪ್ರಪಂಚನೇ ನಿನ್ನ ಒಂದು ಒಂದು ಬೆನ್ ಹಿಂದೆ ನಿಂತಿರುತ್ತೆ. Find it. ಮತ್ತೆ ಇದೇ ತರ ಇನ್ಸ್ಪಿರೇಷನ್ ಮತ್ತೆ ಸಿಗ್ಲಾರ್ದು. ಈ ತರ ವಿಡಿಯೋಗಳಿಗಾಗಿ ಲೈಕ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. This is from Girish rock star.
You made me, you made me a believer, believer.